So Vasanth Gaddinakeri, Jalahalli cross, Bengaluru. So ಇವರು ಪತ್ರ ಬರೆದಿದ್ದಾರೆ. ಸೊ ಇವರ ಸಮಸ್ಯೆ ಏನು ನೋಡೋಣ ಸ್ನೇಹಿತರೆ. Ayush T ವಿಯ Mane Vaidya ಕಾರ್ಯಕ್ರಮಕ್ಕೆ ತುಂಬ ಆಭಾರಿಯಾಗಿದ್ದೇನೆ ಮತ್ತು ಈ ಕಾರ್ಯಕ್ರಮವು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಸುಮಾರು ಒಂದು ಎರಡು ವರ್ಷಗಳ ಎರಡು ವರ್ಷಗಳಿಂದ ನನಗೆ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕಂಥ ನೀಲ್ಕಂಠ ಅವ್ರ ಪರಿಚಯ. ಸುಮಾರು ನಮ್ಮ ವೈಫ್ ಅವರಿಗೆ ಎರಡು ವರ್ಷಗಳ ಹಿಂದೆ ಗರ್ಭಕೋಶದಲ್ಲಿ ಸಮಸ್ಯೆ ಆಗಿತ್ತು. ಸೊ ಗರ್ಭಕೋಶವನ್ನು ತೆಗಿಬೇಕಂತ ಹೇಳಿದ್ರು ಅವ್ರಿಗೆ. ಸೊ ಈ ಒಂದು ಗರ್ಭಕೋಶವನ್ನು ತೆಗೆಯೋದು ಬೇಡ ಅಂತೇಳಿ ಅವರು ಸುಮಾರು ಒಂದು ಮೂರು ತಿಂಗಳ ಕಾಲ ಔಷಧಿ ಕೊಟ್ಟು ಅದನ್ನು ಸರಿ ಮಾಡಿದ್ರು. ಸುಮಾರು ಎರಡು ವರ್ಷಗಳಿಂದ ನಾನು ಇವ್ರನ್ನ ಭೇಟಿ ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಒಂದು ಕೆಲಸದ ಒತ್ತಡದಲ್ಲಿ. ನೀಲ್ಕಂಠ ಅವರೇ, ನನಗೆ ಈಗ ಸುಮಾರು ಐವತ್ತೆರಡು ವರ್ಷ, ನನ್ನ ತೂಕ ಬಂದು ತೊಂಬತ್ತ ನಾಲ್ಕು ಕೆ ಜಿ. ಸುಮಾರು ನಾನು ಎಪ್ಪತ್ತು ಕೆ ಜಿವರೆಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಒಬೆಸಿಟಿ ಜಾಸ್ತಿ ಆಗಿದೆ. ಡಾಕ್ಟ್ರು ಕೂಡ ನನಗೆ ಸಜೆಸ್ಟ್ ಮಾಡಿದ್ದಾರೆ. ನಾನು ಏನೇ ಮಾಡಿದ್ರೂ ಕೂಡ ನನ್ನ ತೂಕ ಕಡಿಮೆ ಆಗ್ತಾ ಇಲ್ಲ. ಸೊ ನಾವು ಮನೆ ವೈದ್ಯದಲ್ಲಿ ಇದನ್ನು ಸರಿ ಮಾಡ್ಕೋಬೋದಾ ಅಥವಾ ನಿಮ್ಮ ಹತ್ರ ಬಂದು ಔಷಧಿ ತಗೋಬೇಕಾ ಅಂತ ಕೇಳ್ತಾ ಇದ್ದಾರೆ. ಸೊ ವಸಂತ್ ಗದ್ದಿನಕೇರಿ, ಜಾಲಹಳ್ಳಿ ಕ್ರಾಸು, ಸುಮಾರು ಎರಡು ವರ್ಷದಿಂದ ನಮ್ಮ ಮನೆಗೆ ಬಂದಿದ್ರಂತೆ ಇವರು. ಸೊ ನನಗೂ ಕೂಡ ಅಷ್ಟೊಂದು ನೆನಪಿಲ್ಲ. ಸೊ ಆದರೂ ಇವರ ಒಂದು ವೈಫಿಗೆ ಔಷಧಿ ತಗೊಂಡು ಇವರು ಗರ್ಭಕೋಶದ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಂಡಿದ್ದಾರೆ. ಸುಮಾರು ಎಪ್ಪತ್ತು ಕೆ ಜಿ ಅಂದರೆ ಇಪ್ಪತ್ನಾಲ್ಕು ಕೆ ಜಿ ಕಡಿಮೆ ಆಗಬೇಕು ಇವರು. ಸುಮಾರು ಒಂದು ವರ್ಷ ಆದರೂ ಬೇಕಾಗ್ತದೆ ಇವ್ರಿಗೆ. ಸೊ ಯಾವ ರೀತಿ ಇವರು ಎಪ್ಪ ತೊಂಬತ್ನಾಲ್ಕು ಕೆ ಜಿಯಿಂದ ಎಪ್ಪತ್ತು ಕೆ ಜಿಗೆ ಬರಬೇಕು ಅಂತಂದರೆ ಇವರು ದಿನಚರಿಯನ್ನು ಸರಿ ಮಾಡ್ಕೋಬೇಕಾಗ್ತದೆ. ಸೊ ನನಗೆ ಗೊತ್ತಿರುವ ಹಾಗೆ ಇವರು ಕೆಲಸದ ಒತ್ತಡ ಅಂತಂದರೆ ಒತ್ತಡ ಇದ್ರೆ ಏನಾಗ್ತದೆ, ಶರೀರದಲ್ಲಿ ನಮಗೆ ಚಯಾಪಚಯ ಕ್ರಿಯೆಗಳು ಸರಿಯಾಗಿ ಆಗೋದಿಲ್ಲ, ಅಂದರೆ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಿರೋದಿಲ್ಲ ಒತ್ತಡ ಇದ್ದಾಗ. ಸೊ ಹೀಗಾಗಿ ಇವರು ಒತ್ತಡವನ್ನು ಕಡಿಮೆ ಮಾಡೋಕ್ಕೆ ಧ್ಯಾನ, ಯೋಗ ಇದನ್ನೆಲ್ಲ ರೂಢಿಸ್ಕೊಂಡು ತಮ್ಮ ಒಂದು ದಿನಚರಿಯನ್ನು ಸರಿ ಮಾಡ್ಕೋಬೇಕು. ದಿನಚರಿ ಅಂತಂದ್ರೆ ಏನಂದರೆ ಬೆಳಗ್ಗೆ ನಾವು ಯಾವ ಸಮಯಕ್ಕೆ ಏಳಬೇಕು, ಮತ್ತು ರಾತ್ರಿ ಯಾವ ಸಮಯಕ್ಕೆ ಮಲಗಬೇಕು, ಮತ್ತು ನಾವು ಯಾವ ಸಮಯದಲ್ಲಿ ಯಾವ ಪ್ರಮಾಣದಲ್ಲಿ ಊಟ ಮಾಡಬೇಕು, ಇದನ್ನೆಲ್ಲ ಕರೆಕ್ಟಾಗಿ ತಿಳ್ಕೊಂಡು ನಾವು ಪಾಲನೆ ಮಾಡಿದಾಗ ಏನಾಗ್ತದೆ, ಈ ಒಂದು ಒಬೆಸಿಟಿ ಅಥವಾ ಈ ಅತಿ ತೂಕ ಏನು ಜಾಸ್ತಿ ಇರುತ್ತಲ್ಲ ಅದನ್ನು ಕಡಿಮೆ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಕಡಿಮೆ ಮಾಡ್ಕೋಬೇಕಂದ್ರೆ ನಿಮಗೆಲ್ಲ ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದಾಗೆ ಬೆಳಗಿನ ಊಟವನ್ನು ಮಹಾರಾಜನ್ ಥರ ಅಂದರೆ ಸುಮಾರು ಒಂದು ಎಂಟೂವರೆ ಒಂಬತ್ತು ಗಂಟೆ ಸಮಯದಲ್ಲಿ ಒಂದು ಒಳ್ಳೆ ಊಟ ಮಾಡಬೇಕು. ಮಧ್ಯಾಹ್ನ ಮೀಡಿಯಮ್ ಆಗಿ ಊಟ ಮಾಡಬೇಕು, ರಾತ್ರಿ ಬೇಗ ಮಾಡಬೇಕು, ಮತ್ತು ತುಂಬ ಕಡಿಮೆ ಪ್ರಮಾಣದಲ್ಲಿ ಮಾಡಬೇಕು. ಇದು ಒಂದೇ ನಿಯಮ. ಹಾಗೆ ಸುಮಾರು ಈ ವೆಯ್ಟ್ ಕಡಿಮೆ ಆಗಬೇಕು ಅಂತಂದರೆ ಈ ನಾವು ಒಂದು ಹಲ್ಲಲ್ಲಿ ಅಂದರೆ ನಾವೇನು ಇವತ್ತು ಯಾವುದೇ ಒಂದು ಮುದ್ದೆ ಒಂದು ಬಿಟ್ಟು ಬೇರೆ ಯಾವುದೇ ಪದಾರ್ಥವನ್ನು ತಿನ್ನಬೇಕಾದ್ರೂ ಕೂಡ ಬಾಯಲ್ಲಿ ಚೆನ್ನಾಗಿ ಅಗದು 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 ನಾವು ಊಟವನ್ನು ಮಾಡಬೇಕು. ಅಂದರೆ ಈ ಲಾಲಾರಸವನ್ನು ಜಾಸ್ತಿ ಒಳಗಡೆ ಹಾಕಬೇಕು. ಇದು ಎರಡನೇ ನಿಯಮ. ಮತ್ತು ನಾವು ನೀರನ್ನು ಯಾವಾಗಲೇ ಕುಡಿಲಿ ಈ ಲಾಲಾರಸವನ್ನು ಸೇರಿಸಿ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿತಾ ಇರಬೇಕು. ಸೊ ಆವಾಗಲೂ ಕೂಡ ಏನಾಗ್ತದೆ, ನಮ್ಮದು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗಿ ನಮಗೆ ಈ ತೂಕ ಕಡಿಮೆ ಆಗ್ತಾ ಬರ್ತದೆ. ಇದು ನಾವು ಪಾಲಿಸಬೇಕಾದಂಥ ನಿಯಮಗಳು. ಸೊ ಮನೆಯಲ್ಲಿ ಸಿಗ್ತಕ್ಕಂಥ ಮದ್ದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ ನಾವು ಈ ಚಕ್ಕೆ ಅಂತ ಬರುತ್ತಲ್ವಾ, ಈ ಚಕ್ಕೆಯಲ್ಲಿ ಈ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತಕ್ಕಂಥ ಅದ್ಭುತವಾದಂಥ ಔಷಧಿ ಗುಣ ಇದೆ. ಸೊ ಆ ಒಂದು ಚಕ್ಕೆ ಒಂದು ಐವತ್ತು ಗ್ರಾಮ್ ಆದರೆ ಒಂದು ಇಪ್ಪತ್ತೈದು ಗ್ರಾಮು ಕಾಳುಮೆಣಸು. ಸೊ ಇಪ್ಪತ್ತೈದು ಗ್ರಾಮ್ ಕಾಳುಮೆಣಸು ಮತ್ತು ಚಕ್ಕೆನ ತುಂಬ ನೈಸಾಗಿ ಪೌಡ್ರ್ ಮಾಡಿಕೊಂಡು ಈ ಅಗಸೆ ಬೀಜ ಅಂತ ಬರುತ್ತೆ, ಫ್ಲಾಕ್ಸೀಡ್ ಅಂತ ಹೇಳ್ತಾರೆ. ಈ ಫ್ಲಾಕ್ಸೀಡ್ನ ಅದನ್ನ ಒಂದು ನೂರು ಗ್ರಾಮಷ್ಟು, ಇದು ಐವತ್ತು ಗ್ರಾಮು ಚಕ್ಕೆ, ಇಪ್ಪತ್ತೈದು ಗ್ರಾಮು ಕಾಳುಮೆಣಸು, ನೂರು ಗ್ರಾಮಷ್ಟು ಅಗಸೆ ಬೀಜವನ್ನು ತೊಗೊಂಡು ನಾವು ಪೌಡ್ರ್ ಮಾಡಿಟ್ಕೊಂಡು ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ ನಾವು ಬಿಸಿ ನೀರಿಗೆ ಹಾಕೊಂಡು ಕುಡಿತಾ ಬಂದರೆ ಏನಾಗ್ತದೆ ಅಂದರೆ ಈ ತೂಕವು ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ. ಅದ್ರ ಜೊತೆಗೆ ಈ ನಿಯಮಗಳನ್ನು ಪಾಲನೆ ಮಾಡ್ಕೋಬೇಕು, ದಿನಚರಿಯನ್ನು ಸರಿ ಮಾಡ್ಕೋಬೇಕು. ಈ ಒಂದು ಮನೆ ಮದ್ದನ್ನು ಬಳಸಿ ನೀವು ತೂಕವನ್ನು ಕಡಿಮೆ ಮಾಡ್ಕೋಬೋದು. ಸೊ ಇದು ತೂಕ ಕಡಿಮೆ ಮಾಡೋಕ್ಕೆ ಇರ್ತಕ್ಕಂಥ ಅದ್ಭುತ ಮನೆಮದ್ದು. ಸುಮಾರು ಜನಕ್ಕೆ ನಾ ಇಷ್ಟೇ ಔಷಧಿ ಹೇಳ್ಬಿಟ್ಟು ಸುಮಾರು ಹತ್ತು ಕೆ ಜಿ ಹದಿನೈದು ಕೆ ಜಿ ಎಲ್ಲ ಕಡಿಮೆ ಮಾಡ್ಕೊಂಡಿದ್ದಾರೆ. ಸೊ ಕೆಲವರಿಗೆ ಏನಾಗ್ತದೆ, ಈ ನೈಟ್ ಶಿಫ್ಟು ಮತ್ತು ಈ ರಾತ್ರಿ ಲೇಟಾಗಿ ಮಲಗುವಂಥದ್ದು, ಲೇಟಾಗಿ ಊಟ ಮಾಡುವಂಥದ್ದು ಇದ್ದರೆ ಇದು ಯಾರಿಗೂ ಕೂಡ ತೂಕ ಅಷ್ಟು ಈಸಿಯಾಗಿ ಕಡಿಮೆ ಆಗೋದಿಲ್ಲ. ಅದ್ರ ಭಾಳ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂತಂದರೆ ಮನೆಯಲ್ಲಿ ನಾವು ಕೆಲವು ಆಹಾರ ಪದಾರ್ಥಗಳನ್ನು ಕೂಡ ಬದಲಾವಣೆ ಮಾಡ್ಕೋಬೇಕು. ಉದಾಹರಣೆಗೆ ನಾವು ಹೇಳ್ಬೇಕಂದ್ರೆ ಉಪ್ಪು, ನಾವು ಪಿಂಕ್ ಸಾಲ್ಟು ಅಥವಾ ಬ್ಲ್ಯಾಕ್ ಸಾಲ್ಟ್ನ ಅಡುಗೆಗೆ ಬಳಸಬೇಕು. ಆಮೇಲೆ ಎಣ್ಣೆ ಚೇಂಜ್ ಮಾಡ್ಕೋಬೇಕು ನಾವು. ಭಾಳ ಮುಖ್ಯವಾಗಿ ಇವತ್ತೇನು ನಾವು ರಿಫೈನ್ಡ್ ಆಯಿಲ್ ಊಟ ಮಾಡ್ತಿದ್ದೀವಲ್ಲ, ಅದ್ರ ಬದ್ ಜಾಗಕ್ಕೆ ಗಾಣದ ಎಣ್ಣೆ ಊಟ ಮಾಡುವಂಥದ್ದು. ಮತ್ತು ಸಕ್ಕರೆ ಬದಲಿಗೆ ಬೆಲ್ಲ, ಬೆಲ್ಲನೂ ಕೂಡ ಅಷ್ಟೇ ಕಫಕ್ಕೆ ಒಳ್ಳೆ ಔಷಧಿ. ಕಫ ಅಂದ್ರೆ ಏನು ಹೇಳಿ ಒಬೆಸಿಟಿ ಅಂತ ಅರ್ಥ. ಸೊ ಬೆಲ್ಲವನ್ನು ನಾವು ಜಾಸ್ತಿ ಅಡುಗೆಗೆ ಅಥವಾ ಕಾಫಿ ಟೀಗೆ ಅಥವಾ ಈ ಥರದ್ದು ಯಾವುದೇ ಒಂದು ಸಿಹಿ ಪದಾರ್ಥ ತಿನ್ಬೇಕಂದಾಗ ಬೆಲ್ಲ ಬಳಸಿದ್ರು ಕೂಡ ನಮ್ದು ಏನಾಗ್ತದೆ, ತೂಕ ಕಡಿಮೆ ಆಗ್ತಾ ಬರ್ತದೆ. ಸೊ ಈ ರೀತಿ ನೀವು ರಾತ್ರಿ ಬೇಗ ಊಟ ಮಾಡುವಂಥದ್ದು ಒಂದು ಏಳು ಗಂಟೆ ಒಳಗಡೆ, ಮತ್ತು ಈ ಮೈದಾ ಗೋಧಿ ಹಿಟ್ಟು, ಹೊರಗಡೆ ಬೇಕರಿ ಪದಾರ್ಥಗಳು, ಮತ್ತು ಈ ರೋಡ್ ಸೈಡ್ ಇರ್ತಕ್ಕಂಥ ಯಾವುದೇ ಒಂದು ಪದಾರ್ಥಗಳನ್ನು ತಿಂದೇನೆ ನೀವು ಕ್ಲೀನಾಗಿ ಮನೆ ಹೊತ್ತು ಮೂರು ಹೊತ್ತು ಊಟ ಮಾಡಿಕೊಂಡು ಈ ನಿಯಮಗಳನ್ನು ಮತ್ತು ಈ ಮನೆ ಮದ್ದನ್ನು ಬಳಸ್ಕೊಂಡು ನಿಮ್ಮ ವೆಯ್ಟನ್ನು ತೊಂಬತ್ನಾಲ್ಕು ಕೆ ಜಿಯಿಂದ ಎಪ್ಪತ್ತು ಕೆ ಜಿ ಬರಬೇಕು ಅಂತಂದರೆ ಸುಮಾರು ನಿಮಗೆ ಬೇಕು ಒಂದು ಆರು ಏಳು ತಿಂಗಳು ನಿರಂತರವಾಗಿ ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮದು ತೂಕ ಕಡಿಮೆ ಆಗ್ತದೆ. ಸೊ ಇನ್ನೂ ನಿಮಗೆ ಹೆಚ್ಚಿಗೆ ಏನಾದ್ರು ಮಾಹಿತಿ ಬಂದರೆ ನೀವು ಹೇಗಿದ್ರು ನಮ್ಮ ಮನೆಗೆ ಬಂದು ಬಂದಿದ್ದೀರಲ್ವ, ಇನ್ನೊಂದು ಸರಿ ಬಂದು ನೀವು ಕೂಲಂಕುಷವಾಗಿ ಈ ನಿಯಮಗಳು ಮತ್ತು ಕೆಲವು ಇನ್ನೂ ಉಪಯುಕ್ತವಾದಂತಹ ಔಷಧಿಗಳು ಮತ್ತು ಈ ಒಂದು ಮನೆ ಮದ್ದನ್ನು ಬಳಸಿ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಳಿ. ಸುಮಾರು ಐವತ್ತೆರಡು ವರ್ಷ ಆಗಿರೋದ್ರಿಂದ ನಿಮಗೆ ಈಗ ತೂಕ ಜಾಸ್ತಿ ಇರೋದ್ರಿಂದ ಬೇರೆ ಬೇರೆ ಕಾಯಿಲೆಗಳು ಕೂಡ ಬರುವಂಥ ಸಂಭವ ಇರ್ತದೆ. ಸೊ ನೀವು ಮಂಡಿ ನೋವಾಗಿರ್ಬೋದು ಅಥವಾ ಬೇರೆ ಬೇರೆ ಸಕ್ಕರೆ ಕಾಯಿಲೆ ಆಗಿರ್ಬೋದು ಅಥವಾ ಬಿ ಪಿ ಈ ಥರದ್ದು ಬರುವಂಥ ಸಂಭವ ಇರ್ತದೆ. ಅದು ಬರೋಕ್ಕಿಂತ ಮುಂಚೆ ನಿಮ್ಮ ತೂಕ ಕಡಿಮೆ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಮುಗಿಸೋಕ್ಕಿಂತ ಮುಂಚೆ ಸ್ನೇಹಿತರೆ, ಸುಮಾರು ಈ ಥರದ ಪತ್ರಗಳು ಇವತ್ತು ನಾವು ಮಗುವಿನ ಆಗಿರ್ಬೋದು ಅಥವಾ ಈ ಗರ್ಭಕೋಶ ರಿಲೇಟೆಡ್ ಆಗಿರ್ಬೋದು ಅಥವಾ ಈ ಮಂಡಿ ನೋವು ಮತ್ತು ಒಬೆಸಿಟಿ, ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ನಾವು ಈ ಒಂದು ಸಂಚಿಕೆಯಲ್ಲಿ ಮನೆ ವೈದ್ಯವನ್ನು ತಿಳ್ಕೊಂಡಿದ್ದೀವಿ. ಸೊ ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಇದಕ್ಕಿಂತ ಉತ್ತಮವಾದಂಥ ಮನೆ ವೈದ್ಯ ಅಥವಾ ಮನೆ ಮದ್ದುಗಳನ್ನು ತಿಳಿಸ್ಕೊಡ್ತೀನಿ. ಯಾವುದು ನಿಮ್ಮದು ಆರೋಗ್ಯ ಸಮಸ್ಯೆ ಇದ್ದರೆ ಯಾವುದೇ ಇರ್ಬೋದು, ಆರೋಗ್ಯ ಸಮಸ್ಯೆಗೆ ನೀವು ಪತ್ರ ಬರೆದು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ತಿಳ್ಕೊಳ್ಳಿ. ಸೊ ನೀವು ಒಬ್ಬರು ಒಂದು ಐದು ನಿಮಿಷ ಹತ್ತು ನಿಮಿಷ ಸಮಯ ಕೊಟ್ಟು ಪತ್ರ ಬರೆದು ನೀವು ಸ್ವಲ್ಪ ಸಮಯನ ನೀವು ಇದಕ್ಕೆ ಕೊಟ್ಟರೆ ಬೇರೆಯವರಿಗೆ ಯಾರ್ಯಾರಿಗೂ ಈ ಸಮಸ್ಯೆ ಇರುತ್ತಲ್ವ, ಅವರು ಕೂಡ ಈ ಒಂದು ಆರೋಗ್ಯ ಸಮಸ್ಯೆಯನ್ನು ಅವರು ನೀವು ಬರೆದಿರ್ತಂಥ ಪತ್ರಕ್ಕೆ ನಾವು ಏನು Mane Vaidya ಹೇಳಿರ್ತೀವಲ್ವ Mane Vaidya ಹೇಳಿರ್ತೀವಲ್ವ ಅದನ್ನು ಬೇರೆಯವರು ಕೂಡ ಬಳಸ್ಕೊಂಡು ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸು ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.